ಎಲ್ಲರಿಗೂ ನಮಸ್ಕಾರ, welcome back to my channel Harshi vlogs. ಇವತ್ತು ಶನಿವಾರ. ಶನಿವಾರ ಇಲ್ಲಿ ತಿಂಡಿಗೆ ಅಂತ ಹೇಳ್ಬಿಟ್ಟು ಪಲಾವ್ನ ಮಾಡಿಬಿಟ್ಟು ಹಾಗೆ ಲಂಚ್ ಬಾಕ್ಸ್ಗೂ ಸಹ ರೆಡಿ ಮಾಡ್ತಿದ್ದೆ. ಮನೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳೇನಾದ್ರು ಇದ್ಬಿಟ್ರೆ ಬೆಳಗ್ಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಷ್ಟು ಸ್ಪೀಡಾಗಿ ಟೈಮ್ ಹೋಗುತ್ತೆ ಅಂದರೆ ಅವ್ರು ಎದ್ದೇಳಲ್ಲ, ನಾವು ಬಿಡಲ್ಲ. ಅವ್ರನ್ನ ಎದ್ದೇಳಿಸು, ಅವ್ರಿಗೆ ತಿಂಡಿ ಮಾಡಿಸು, ನಂತರ ಅವ್ರ ಟಿಫನ್ ಬಾಕ್ಸ್ ರೆಡಿ ಮಾಡಿ, ಅವ್ರಿಗೆ ಯೂನಿಫಾರ್ಮ್ ಹಾಕಿ, ಅಬ್ಬಬ್ಬ ಎಷ್ಟು ಕೆಲಸ ಇರುತ್ತೆ ಅಲ್ವಾ. ಹಾಗೇ ಇಲ್ಲೂ ಸಹ ನಾನು ನನ್ನ ಮಗನೆಲ್ಲ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ನನಗೆ ಎಷ್ಟೇ ಸ್ಪೀಡಾಗಿ ಹೊರಟರು ಒಂದು 5 ನಿಮಿಷ ಲೇಟ್ ಆಗೇ ಆಗುತ್ತೆ. ನಂತರ ಇವಾಗ ಅವನು ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟು ಇಲ್ಲಿ ಒಂದು 15 ಡೇಸ್ದು ನಾನು ಹಾಲಿನ ಕೆನೆನ ಸ್ಟೋರ್ ಮಾಡಿಟ್ಕೊಂಡಿದ್ದೆ. ಅದನ್ನು ಸಹ ನೆನ್ನೆ ನೈಟೇ ಎತ್ತಿಟ್ಟಿದ್ದೆ, ಬೆಣ್ಣೆ ಮಾಡೋಣ ಅಂತ ಹೇಳಿಬಿಟ್ಟು. ಹಾಗಾಗಿ ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದಕ್ಕೆ ಒಂದು 2 ಪೀಸಷ್ಟು ಐಸ್ ಕ್ಯೂಬ್ ಹಾಕ್ಕೊಂಬಿಟ್ಟು ಒಂದು 3ರಿಂದ 4 ನಿಮಿಷ ಬ್ಲೆಂಡ್ ಮಾಡ್ಕೋಬೇಕು. ಬೆಣ್ಣೆನೂ ಸಹ ಬರುತ್ತೆ. ಇಲ್ಲಿ ನೀರನ್ನೇನು ಸೇರ್ಸೋಕೆ ಹೋಗ್ಬಾರ್ದು. ನಾನು ಏನಾದರೂ ನೀರನ್ನು ಸೇರಿಸ್ದೆ ಅಂದರೆ ಅದು ಬೆಣ್ಣೆ ಬರೋದು ಸಹ ಲೇಟ್ ಆಗುತ್ತೆ. ಹಾಗಾಗಿ ನೀರನ್ನೇನು ಹಾಕ್ತೇನೆ, ಹಾಗೇ ಸಹ ಬ್ಲೆಂಡ್ ಮಾಡ್ಕೊಂಬಿಟ್ಟು ಬೆಣ್ಣೆನ ಎತ್ಕೊತಾ ಇದ್ದೀನಿ. ಮತ್ತು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಬಿಟ್ಟು ಅದಕ್ಕೆ ಕೈ ಹೆಚ್ಕೊಂಬಿಟ್ಟು ಹೀಗೆ ಬೆಣ್ಣೆನ ಒಟ್ಕೂಡ್ಸೋದ್ರಿಂದ ಬೆಣ್ಣೆನೂ ಸಹ ಕೈಗಂಟಲ್ಲ. ಹಾಗಾಗಿ ಮಿಕ್ಸಿ ಜಾರಿಗೆ ಬಿಸಿನೀರು ಹಾಕ್ಕೊಂಬಿಟ್ಟು ಬೆಣ್ಣೆ ತೆಗಿತೀನಿ. ನಂತರ ಇದಕ್ಕೆ 2ರಿಂದ 3 ಸತಿ ನಾನು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊತೀನಿ. ಅಂದರೆ ತಣ್ಣೀರಲ್ಲಿ ವಾಶ್ ಮಾಡಿಕೊಂಡ್ರೆ ಯಾವುದೇ ರೀತಿ ಹಾಲಿಂದ ಸ್ಮೆಲ್ ಆಗಲಿ, ಬೈ ಚಾನ್ಸ್ ಇದ್ದರೆ ಹಾಲಿನ ಸ್ಮೆಲ್ಲು ಸಹ ಹೋಗುತ್ತೆ 2ರಿಂದ 3 ಸತಿ ತೊಳ್ಕೊಳ್ಳೋದ್ರಿಂದ. ನಂತರ ಇವಾಗ ತುಪ್ಪನ ಮಾಡೋಣ ಅಂತ ಹೇಳ್ಬಿಟ್ಟು ಬೆಣ್ಣೆನೆಲ್ಲ ತೆಗೆದಿಟ್ಕೊಂಡ್ಬಿಟ್ಟೆ. ಅಷ್ಟರಲ್ಲಿ ನನ್ನ ಮಗನ ಸ್ಕೂಲು ಸಹ ಬಿಡೋ ಟೈಮ್ ಆಯಿತು. ಅವನನ್ನು ಸ್ಕೂಲಿಂದ ಕರ್ಕೊಂಬಂದೆ. ಹಾಗೆ ಬರಬೇಕಾದ್ರೆ ಒಂದು ವಾಟರ್ ಮೆಲನ್ನು ಸಹ ತೊಗೊಬಂದೆ. ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಚಾಟ್ ಮಸಾಲ ಹಾಕಿಕೊಟ್ಬಿಟ್ರೆ ಅವನು ಸಹ ತಿನ್ಕೊತಾನೆ. ಹಾಗೆ ಬೆಳಿಗ್ಗೆ ಟೈಮೇ ಪಲಾವ್ ಮಾಡಿದ್ನಲ್ಲ, ಅದೇ ಪಲಾವ್ ಸಹ 2 ಟೈಮಿಗೆ ಅಂತಲೇ ಮಾಡಿದ್ದೆ. ಅದು ಪಲಾವು ಸಹ ಇತ್ತು. ಅದನ್ನು ಸಹ ತಿನ್ಕೊಂಡ್ಬಿಟ್ಟು ಅವನನ್ನೊಂದು 2 ಅವರ್ಸ್ ಮಂಗಿಸ್ಬಿಟ್ಟು ನಂತರ ನಾನು ಅವನಿಗೆ ಒಂದು ಹಾಫ್ ಆನ್ ಅವರ್ ಸೈಕಲ್ ಓಡಿಸ್ಬಿಟ್ಟು ಹೋಮ್ವರ್ಕ್ ಮಾಡ್ಸೋಕೆ ಕೂರಿಸ್ಕೊತೀನಿ.
ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯುಯುತ್ಸವಂ ಮಾಮಕಾಂ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ.
ನಾನು ನನ್ನ ಮಗನಿಗೆ ಕೆಲವು ಭಗವದ್ಗೀತೆಯ ಶ್ಲೋಕಗಳನ್ನ ಹೇಳ್ಕೊಟ್ಟಿದ್ದೆ. ಅದನ್ನು ಸಹ ಹೇಳ್ತಿದ್ದ. ಫಸ್ಟೆಲ್ಲ ಚೆನ್ನಾಗಿ ಹೇಳ್ತಿದ್ದ. ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಕಡಿಮೆ ಆಗಿ ಮರ್ತ್ಕೊಂಡ್ಬಿಟ್ಟಿದ್ದಾನೆ. ಸ್ವಲ್ಪ ಮರ್ತ್ಕೊಂಡು ಮರ್ತ್ಕೊಂಡು ಹೇಳ್ತಿದ್ದ. ಪರವಾಗಿಲ್ಲ ಹೇಳು ಅಂತ ಹೇಳ್ಬಿಟ್ಟು ಹೇಳಿಸ್ತಾ ಇದ್ದೆ. ನಾವು ರೆಗ್ಯುಲರಾಗಿ ಫಾಲೋ ಮಾಡಲಿಲ್ಲ ಅಂದ್ರೇ ಹೀಗೆ ಎಲ್ಲ ಮರ್ತ್ಕೊಂಡ್ಬಿಡ್ತವೆ. ಹಾಗೆ ಅವನು ಹೋಮ್ವರ್ಕ್ನು ಸಹ ಮುಗಿಸ್ಕೊಂಬಿಟ್ಟು ನೈಟು ಡಿನ್ನರ್ಗೆ ಅಂತ ಮಸಾಲ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಲೋಟದಷ್ಟು ನೀರು ಹಾಕಿಬಿಟ್ಟು ಜೊತೆಗೆ ಉಪ್ಪನ್ನು ಸಹ ಸೇರಿಸ್ಬಿಟ್ಟು ಈ ಥರ ಕುದಿಲಿಕ್ಕಿರ್ತೀನಿ. ನೀರೆಲ್ಲ ಕುದಿಯೋ ಟೈಮಲ್ಲಿ ಅಕ್ಕಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನನಗೆ ತೆಳುವಾದರೆ ಬೇಕಾದರೆ ಬೇಕು ಅಂದರೆ ಅಕ್ಕಿ ಹಿಟ್ಟು ಇವಾಗಲೂ ಸಹ ಸೇರಿಸ್ಕೊಬೋದು. ಹಾಗೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯ ಗಂಟೇನಾಗಲ್ಲ.
ಗಂಟಾದ್ರೂ ಸಹ ಏನಾಗಲ್ಲ, ಏಕೆಂದರೆ ನಾವು ಇಲ್ಲಿ ಮತ್ತೆ ಇದನ್ನು ಕೈಯಿಂದ ಮಿತ್ಕೊಳ್ಳೋದ್ರಿಂದ ಅದು ಏನೇ ಗಂಟಾಗಿದ್ದರೂ ಸಹ ಅದೆಲ್ಲ ಒಡೆದೋಗುತ್ತೆ. ಹಾಗಾಗಿ ಗಂಟಾದ್ರೂ ಏನು ತೊಂದರೆ ಇಲ್ಲ. ನಾವು ಬೇಕು ಅಂದರೆ ಇದೇ ಟೈಮಲ್ಲಿ ಸ್ವಲ್ಪ ತೆಳುವಾದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ಕೊಬೋದು. ಹೀಗೆ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ತಣ್ಣಗಾಗೋವರೆಗೂ ಬಿಡ್ತೀನಿ. ಅಷ್ಟರಲ್ಲಿ ನಾನು ಮಸಾಲಾಗೆ ಅಂತ ಹೇಳಿಬಿಟ್ಟು ಹಸಿಮೆಣ್ಸಿಕಾಯಿ ಒಂದು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಇಷ್ಟನ್ನು ಸಹ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಅದಕ್ಕೆ ಬೇಕು ಅಂದರೆ ಕ್ಯಾರೆಟ್ ತುರಿ, ಹಾಗೆ ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಕಾಯಿ ಪೀಸ್ ಎಲ್ಲ ಹಾಕ್ಕೊಬೋದು. ನಾನು ಇಲ್ಲಿ ಸಿಂಪಲಾಗಿ ಮಾಡ್ಕೊಳ್ಳೋದ್ರಿಂದ ಅದು ಏನನ್ನೂ ಹಾಕ್ತಾಯಿಲ್ಲ, ಜಸ್ಟ್ ಇದು 4 ಐಟಮ್ ಹಾಕಿಬಿಟ್ಟು ಮಾಡ್ಕೊತಾ ಇದ್ದೀನಿ. ಇವಾಗ ಇಷ್ಟರಲ್ಲಿ ನಾನು ಹೆಚ್ಕೊಂಡು ರೆಡಿ ಮಾಡ್ಕೊಳ್ಳೋದ್ರೊಳಗೆ ಹಿಟ್ಟು ಸಹ ರೆಡಿಯಾಗಿತ್ತು, ಹಿಟ್ಟು ಸಹ ತಣ್ಣಗಾಗಿತ್ತು. ಇದನ್ನೆಲ್ಲ ಇವಾಗ ನೀಟಾಗಿ ಮತ್ತೊಮ್ಮೆ ಕೈಯಿಂದ ಮಿತ್ಕೊತೀನಿ. ಬೇಕು ಅಂದರೆ ಸ್ವಲ್ಪ ಎಣ್ಣೆನೂ ಸಹ ಸೇರಿಸ್ಕೊಂಡು ಮಿತ್ಕೊಬೋದು. ನಾನಿಲ್ಲಿ ಎಣ್ಣೆ ಏನು ಸೇರಿಸ್ತಿಲ್ಲ, ಹಾಗೆ ಮಿದ್ದಕ್ಕೆ ಚೆನ್ನಾಗಿತ್ತು, ಹಾಗಾಗಿ ಹಾಗೆ ಮಿತ್ಕೊತಾ ಇದ್ದೀನಿ. ಹಾಗೆ ಒಂದು ರೊಟ್ಟಿಗಾಗುವಷ್ಟು ಎತ್ತಿಟ್ಕೊತಾ ಇದ್ದೀನಿ, ಮಸಾಲ ಏನು ಮಿಕ್ಸ್ ಮಾಡ್ದೇ. ಏಕೆಂದರೆ ಮಕ್ಕಳು ಕೆಲವು ತಿನ್ನೋಕ್ಕೆ ಇಷ್ಟಪಡಲ್ಲ, ಖಾರ ಇರುತ್ತೆ. ಹಾಗಾಗಿ ಒಂದು ರೊಟ್ಟಿಗಾಗುವಷ್ಟು ಎತ್ತಿಟ್ಕೊಂಡ್ಬಿಟ್ಟು ಇನ್ನು ಮಿಕ್ಕೊಂಡಿರೋದಕ್ಕೆಲ್ಲ ನಾನು ಹೆಚ್ಚಿಟ್ಕೊಂಡಿದ್ದಂತಹ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಸಬ್ಸಿಗೆ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿತ್ಕೊತೀನಿ. ಈ ಥರ ಎಲ್ಲದನ್ನು ಆ ಹಿಟ್ಟಿಗೆ ಮಿಕ್ಸ್ ಆಗಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಹಿಟ್ಟು ಮುದ್ದೆ ಮುದ್ದೆ ಇರೋದ್ರಿಂದ ಹಾಕಿದ ತಕ್ಷಣ ಮಿಕ್ಸ್ ಆಗಲ್ಲ. ಈ ಥರ ಉಡುರಿ ಪುಡಿ ಪುಡಿ ಮಾಡ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊತಾ ಇರಬೇಕು. ಹೀಗೆ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡು ಉಂಡೆ ಥರ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ನನಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾನು ಉಂಡೆನ ತೊಗೊಂಬಿಟ್ಟು ರೊಟ್ಟಿನ ಮೊದಲು ಲಟ್ಟಣಿಗೆಯಿಂದ ಹರ್ಕೊಳ್ಳೋಕ್ಕೂ ಮುಂಚೆ ಕೈಯಲ್ಲಿ ತಟ್ಕೊಬೇಕು. ಏಕೆಂದರೆ ಒಂದು ರೊಟ್ಟಿ ಒಂದು ಶೇಪ್ ಬರೋವರೆಗೂ ತಡ್ಕೊಳ್ಳಿಲ್ಲ ಅಂತ ಅಂದರೆ ಅದು ಸೈಡು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೊದಲು ಒಂದು ಶೇಪು ಬರೋವರೆಗೂ ಸಹ ರೊಟ್ಟಿನ ನಾನು ಈ ಥರ ತಟ್ಕೊತೀನಿ. ಒಂದು ಕೈಲಿ ತಡ್ಕೊಳ್ತಾ ಹೋದರೆ ಮತ್ತೊಂದು ಕೈಲಿ ಅದು ಒಡ್ಕೊಂಡಿರುತ್ತಲ್ಲ, ಅದನ್ನು ಕವರ್ ಮಾಡ್ಕೊಳ್ತಾ ಹೋಗ್ಬೋದು. ಹೀಗೆ ಒಂದು ಸ್ವಲ್ಪ ಹೊತ್ತು ತಟ್ಕೊಂಬಿಟ್ಟು ನಿಮಗೇನಾದ್ರು ಅಂಟ್ತಾ ಇದೆ ಅಂತ ಅನಿಸಿದ್ರೆ ಮಧ್ಯದಲ್ಲಿ ಸ್ವಲ್ಪ ಹಿಟ್ಟನ್ನು ಸಹ ಸೇರಿಸ್ಕೊಂಬಿಟ್ಟು ತಡ್ಕೊಬೋದು. ಈ ಥರ ತಟ್ಕೊಂಬಿಟ್ಟು ಒಂದು ಶೇಪ್ ಬರೋವರೆಗೂ ತಟ್ಕೊಂಬಿಟ್ಟು ನಂತರ ಲಟ್ಟಣಿಗೆಯಿಂದ ಹರ್ಕೊತೀನಿ, ಲಟ್ಸ್ಕೊತೀನಿ. ಸ್ವಲ್ಪ ಮೇಕೆ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಲಟ್ಟಿಸ್ಕೊತೀನಿ. ನಾನೊಂದು 2-3 ಥರ ಮಸಾಲ ರೊಟ್ಟಿಗಳನ್ನ ಮಾಡ್ತೀನಿ, ಬಟ್ ಇದು ಸಿಂಪಲ್ಲಾಗಿ ಮಾಡ್ಕೊತಾ ಇರೋದು. ಬೇಕು ಅಂದರೆ ಇದಕ್ಕೇ ಶುಂಠಿ ಬೆಳ್ಳುಳ್ಳಿ ಎಲ್ಲವನ್ನು ಸೇರಿಸ್ಬಿಟ್ಟು ಮಾಡ್ಕೊಬೋದು. ಇವಾಗ ನೋಡಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಇವಾಗ ಲಟ್ಟಿಸ್ಕೊಂಡ್ರೆ ನೋಡಿ ಸೈಡೇನು ಒಡೆದೋಗ್ತಿಲ್ಲ, ಏಕೆಂದರೆ ನಾನು ಆಲ್ರೆಡಿ ಕವರ್ ಮಾಡಿದ್ದೀನಿ ಸೈಡ್ನೆಲ್ಲ. ಹಾಗಾಗಿ ಬೈ ಚಾನ್ಸ್ ಒಡ್ಕೊಂತು ಅಂದರೆ ಮತ್ತೆ ಹಂಗೆ ತಟ್ಕೊಂಡ್ಬಿಟ್ಟು ಸೈಡನ್ನ ಕವರ್ ಮಾಡಿಕೊಂಡ್ರೆ ಏನೂ ಆಗೋಲ್ಲ. ಮಸಾಲ ರೊಟ್ಟಿನ ಯಾವಾಗಲೂ ತೆಳುವಾಗೆ ಸ್ವಲ್ಪ ಹರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ತೆಳುವಾಗೆ ಹರ್ಕೊತೀನಿ. ಬೇಕು ಅಂದರೆ ಇವಾಗ ಏನಾದ್ರು ಅಂಟ್ತಿದೆ ಅಂತ ಅಂದರೆ ಮೇಲೆ ಹಸಿಟ್ಟು ಹಾಕ್ಕೊಂಬಿಟ್ಟು ಹರ್ಕೊಬೋದು. ನಾನಿಲ್ಲಿ ವೀಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ತಾಯಿಲ್ಲ, ಹರಿತಾ ಇರೋದನ್ನು ಫುಲ್ ಹಾಕಿದ್ದೀನಿ. ಯಾವ ಥರ ಬರ್ತಿದೆ ಅಂತ ನೋಡೋಣ ಅಂತ ಹೇಳಿಬಿಟ್ಟು ನೋಡಿ.
ಇವಾಗ ಎಲ್ಲ ಹರ್ಕೊಂಡಾದ್ಮೇಲೆ ಮೇಲೆ ಸ್ವಲ್ಪ ಹಸಿಟ್ಟು ಇದೆ ಅಂತ ಅನಿಸಿದ್ರೆ ಕೈಯನ್ನು ಸ್ವಲ್ಪ ಒದ್ದೆ ಮಾಡ್ಕೊಂಬಿಟ್ಟು ಹೀಗೆ ತಟ್ಕೊಂಡ್ರೆ ಹಸಿಟ್ಟು ಏನಿರುತ್ತೋ ಅದೆಲ್ಲ ಕೈಗೆ ಬರುತ್ತೆ, ಮೇಲೆ ಏನು ಹಸಿಟ್ಟಿನ ಅಂಶ ಇರಲ್ಲ. ನಂತರ ತೆವೆನೂ ಸಹ ಕಾಯಕ್ಕಿಟ್ಟಿದ್ದೆ ನಾನು. ತೆವೆ ಮೇಲೆ ರೊಟ್ಟಿನ ಹಾಕುವಾಗ ತಳಭಾಗನ ಮೇಲ್ಭಾಗಕ್ಕೆ ಮಾಡಿಬಿಟ್ಟು ಹಾಕಬೇಕು. ಆವಾಗ ತಳದಲ್ಲಿರೋ ಹಸಿಟ್ಟನ್ನೆಲ್ಲ ನಾವು ಮತ್ತೆ ರೊಟ್ಟಿ ಸ್ವಲ್ಪ ಬೆಂದ ಮೇಲೆ ಒಂದು ಬಟ್ಟೆಯಿಂದ ಒರೆಸ್ಕೊಬೋದು. ಆವಾಗ ರೊಟ್ಟಿ ಮೇಲೆ ಹಸಿಟ್ಟು ಏನಿರುತ್ತೆ ಅದೆಲ್ಲ ಕಂಪ್ಲೀಟ್ಲಿ ಬಂದಿರುತ್ತೆ. ಇದೇ ರೀತಿ 2ರಿಂದ 3 ಸತಿ ಮಡಚಾಕ್ಬಿಟ್ಟು ರೊಟ್ಟಿನ ಬೇಯಿಸ್ಕೊಂಡ್ರೆ ಅದು ಸಹ ಚೆನ್ನಾಗಿ ಬೇಯುತ್ತೆ. ಇವಾಗ ರೊಟ್ಟಿ ಎಲ್ಲ ಮಾಡ್ಕೊಂಡಾಯಿತು. ನಾನು ಇದಕ್ಕೆ ಯಾವುದೇ ರೀತಿ ಚಟ್ನಿ ಆಗಲಿ ಮಾಡಿಲ್ಲ, ಬೆಣ್ಣೆ ಜೊತೆನೇ ಸೂಪರಾಗಿರುತ್ತೆ ಅಂತ ಹೇಳಿಬಿಟ್ಟು ಬೆಣ್ಣೆನೇ ಬಿಟ್ಕೊಂಡಿದ್ದೆ. ಅದು ಬೆಣ್ಣೆಗೂ ಸಹ ರೊಟ್ಟಿಗೂ ಸಹ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ದಿನ. ನಿಮ್ಗೆ ಯಾರಾದರೂ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನೋಡ್ತಿರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.